ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರ ಎಲ್ಲರೂ? ತುಂಬ ಚೆನ್ನಾಗಿದ್ದೀರ ಅಂದ್ಕೊಂಡು ಇವತ್ತು ಬೆಳಗ್ಗೆ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ, ನಿನ್ನೆ ನಾನು ಹೊಲಿಗೆ ಮಿಷನ್ ತೊಗೊಂಡೆ, ತುಂಬ ಖುಷಿ ಆಯಿತು. ಭಾಳ ದಿನದಿಂದ ಆಸೆ ಇತ್ತು, ಆ ಆಸೆ ಈಡೇರಿದೆ. ನೋಡ್ಕೊಂಬನ್ನಿ ವಿಡಿಯೋನ ಎಲ್ಲ. ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿದ್ದೀನಿ, ಯಾವುದು ಏನು ತೊಗೊಂಡೆ ಅಂತಂದೇಳಿ ತಿಳಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಹೀಗೇನೆ ನಾನೊಂದು ಆಸೆ ಇಟ್ಕೊಂಡು ತೊಗೊಂಬಂದಿದ್ದೀನಿ, ಅದನ್ನು ಏನಂತ ಮುಂದೆ ಹೇಳ್ತೀನಿ, ನೋಡೋಣ. ನನಗೂ ಸ್ವಲ್ಪ ಎಲ್ಲ ಮರ್ತೋಗಿದೆ, ಆಗ ಈಗ ಮಿಷನ್ ಇರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಎಲ್ಲನೂ ಕಲಿತಾ ಹೋಗ್ತೀನಿ. ಯಾಕಂದರೆ ಸ್ವಲ್ಪ ತುಂಬ ವರ್ಷಗಳಾಯಿತು ನಾನು ಹೊಲಿಯೋದು ಬಿಟ್ಟು. ಯಾಕಂದರೆ ಮಕ್ಕಳು ಅಲ್ಲಿಗೆ ಹೋಗೋದು ಇಲ್ಲಿ ಬರೋದು ಅಡ್ಡಾಡೋದೇ ಕೆಲಸಗಳು ಆಗೋಯಿತು ನಮ್ಮದು. ಹಾಗಾಗಿ ಎಲ್ಲೂ ನೆಲೆ ಅಂತಕ್ಕದ್ದು ಇರ್ತಾ ಇರಲಿಲ್ಲ. ಹಾಗಾಗಿ ಅದನ್ನು ಇವತ್ತು ನಿನ್ನೆ ತೊಗೊಂಡಿದ್ದಾಯಿತು. ನಿನ್ನೆ ತೊಗೋಬೇಕಂತ ಹೇಳಿ ತೊಗೊಂಡಿದ್ದಲ್ಲ, ಅದು ಸುಮ್ಮನೆ ತೋರಿಸ್ಕೊಂಬರಕ್ಕಂತಂದೇಳಿ ಹೋದ್ವಿ. ಬಟ್ ಅಲ್ಲಿ ಹಾಗೆ ಅಚಾನಕ್ಕಾಗಿ ತೊಗೊಳೋದಾಯಿತು. ಬನ್ನಿ ತಿಳಿಸ್ಕೊಡ್ತಾ ಹೋಗ್ತೀನಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನೋಡಿ, ಇದೇ ಅಂಗಡಿ.
ಇದೊಂದು ಡ್ರಾಪ್, ಇಲ್ಲೊಂದು ಡ್ರಾಪ್, ಇಲ್ಲೊಂದು ಡ್ರಾಪ್ ಆಯಿಲ್ ಹಾಕೋದು ವಾರಕ್ಕೊಂದ್ಸರಿ.
ಬಂದ್ವಿ, ಇಲ್ಲಿ ಇದೆ ಸಂದಿಲಿ ಬಂದ್ವಿ. ಬಂದು ತೋರ್ಸ್ಕೊಂಡು, ನಾವು ಇದಕ್ಕಂತ ಹೋಗಿದ್ದಲ್ಲ, ತೋರ್ಸ್ಕೊಂಬರ್ಬೇಕು ಅಂತ ಹೋಗಿದ್ದು. ನನಗೆ ಸ್ವಲ್ಪ ಹೊಟ್ಟೆ ಪ್ರಾಬ್ಲಮ್ ಇತ್ತು, ಹಾಗಾಗಿ ತುಂಬ ದಿನದಿಂದ ತುಂಬ ನೋವು ಆಗ್ತಾಯಿತ್ತು, ಹಾಗಾಗಿ ಹೋಗಿದ್ವಿ. ಬಟ್ ಎಲ್ಲ ಅವರು ಕೂಡ ಎಲ್ಲ ನಾರ್ಮಲ್ ಇದೆ, ಏನು ತೊಂದರೆ ಇಲ್ಲ ಅಂತಂದೇಳಿ ಕಳಿಸಿದ್ರು. ಗೊತ್ತಿಲ್ಲ ನನಗೂ ಯಾಕೆ ಹಾಗಾಗ್ತಾಯಿದೆ ಅಂತಂದೇಳಿ. ನೋಡೋಣ, ಮುಂದೆ ಕಡಿಮೆ ಆಗಲಿದ್ರೆ ಮತ್ತೆ ಮುಂದಿನ ಯೋಚನೆ ಮಾಡೋಣ. ಕೆ ಇವರು ನಮ್ಮ ಮನೆಯವರು ಇಲ್ಲ, ಇಲ್ಲೇ ಬಂದಿದ್ದೀವಿ, ಮತ್ತೆ ಯಾವಾಗ ಬರ್ತೀವೋ ಅಂತಂದೇಳಿ ತಗೊಂಡೋಗ್ಬಿಡೋಣ, ಇರೋ ಸಮಸ್ಯೆ ಇದ್ದೇ ಇರುತ್ತೆ, ಮುಂದೆ ನೋಡ್ಕೊಳ್ಳೋಣ, ಹೆಂಗಾದರೂ ಅದಕ್ಕಾದರೂ ಮಾಡಲೇಬೇಕು ಅಂತಂದು ಅಂದರು. ನಮ್ಮ ಸರನು ಹೇಳಿದ್ದಾರೆ, ಅಲ್ಲೊಂದು ಸ್ವಲ್ಪ ಹೇಳ್ತಾರಂತಂದೇಳಿ. ಹಾಗಾಗಿ ಅದಕ್ಕೇನೀಗ ಸ್ವಲ್ಪ ಯೋಚನೆ ಬಿಟ್ಟಿದೆ. ವೀಡಿಯೋ ಮಾಡಿ ಇಟ್ಟಿರ್ತೀನಿ, ಬಟ್ ವೀಡಿಯೋ ಹಾಕೋಕ್ಕಾಗಲ್ಲ ನನಗೆ, ಹಾಗೆ ಸಂದರ್ಭ ಸೃಷ್ಟಿಯಾಗಿಬಿಡುತ್ತೆ. ವೀಡಿಯೋ ಎಡಿಟಿಂಗ್ ಮಾಡೋಕ್ಕಾಗಲ್ಲ, ಮತ್ತು ಅದಕ್ಕೆ ಕ್ರಿಯೇಟ್ ತಮ್ನೇಲ್ ಕ್ರಿಯೇಟ್ ಮಾಡಬೇಕಲ್ವ, ಅಪ್ಲೋಡ್ ಮಾಡಬೇಕಲ್ವ, ನನಗೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಹಾಗಾಗಿ ನನಗೆ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ತುಂಬಾ ಟೈಮ್ ತೊಗೊಳುತ್ತೆ. ಅದನ್ನೆಲ್ಲ ಫಿಟ್ಟಿಂಗ್ ಮಾಡಿದರು, ಈಗ ಮಿಷನ್ ಫಿಟ್ ಮಾಡ್ತಾಯಿದ್ದಾರೆ. ಅದಕ್ಕೆಲ್ಲ ಎಣ್ಣೆ ಆಯಿಲೆಲ್ಲ ಬಿಟ್ಬಿಟ್ಟು ಎಲ್ಲ ನೀಟಾಗಿ ಹೊಲ್ಸಿ ಕೊಡ್ತಾಯಿದ್ದಾರೆ. ಅವರು ಫಿಟ್ಟಿಂಗ್ ಮಾಡ್ತಾಯಿದ್ರು. ಹಾಗೆ ನಾವು ಸ್ವಲ್ಪ ಹೊಟ್ಟೆ ಹಸ್ತಾ ಇತ್ತು, ಹಾಗೆ ಊಟ ಗೀಟ ಹೋದ್ವಿ. ಹಾಗೆ ಮನೆಗೂ ಕೂಡ ಬಂದ್ವಿ ಎಲ್ಲ. ನಾನು ಆಟೋದಲ್ಲಿ ಬಂದೆ, ಅವರು ಬೈಕ್ ಮೇಲೆ ಬಂದರು. ಹಾಗೆ ನಾವು ಕರೆಕ್ಟ್ ಟೈಮಿಗೆ ಬಂದ್ವಿ. ಒಂದು ಮೇಕೆ ಮರಿ ಹಾಕಿತ್ತು, ಒಂದು ಹೆಣ್ಣು ಮರಿ ಹಾಕಿತ್ತು. ಅದು ಯಾಕೋ ಕರೆಕ್ಟ್ ಟೈಮಿಗೆ ಬಂದ್ವಿ ನಾವು, ಇಲ್ಲ ಅಂದರೆ ತೊಂದರೆ ಆಗ್ತಿತ್ತು. ಮನೆಗೆ ಬಂದು ನೋಡಿ ಫ್ರೆಂಡ್ಸ್, ಇಲ್ಲಿ ಇಟ್ಟಿದ್ದೀನಿ. ಹೊಲಿಗೆ ಎಲ್ಲ ನೀಟಾಗಿ ಬಂದಿದೆ. ಯಾವ ಮಿಷಿನು ಅಂದರೆ ನಯಾಪಾಲ್ ಅಂತೆ, ನಯಾಪಾಲ್ ಅನ್ನೋ ಮಿಷಿನ್ನು ನಾವು ತಗೊಂಡಿರೋವಂಥದ್ದು. ಹೊಸ್ದಾಗಿ ಬಂದಿದೆ ಅಂತಿದು.
ಇದನ್ನು ಹೆಂಗೆ ಯೂಸ್ ಮಾಡೋದು ಹೇಗೆ ಅಂತಂದೇಳಿ ತಿಳಿಸ್ಕೊಡ್ತಾ ಇದ್ದೀನಿ ಮುಂದಿನ ವಿಡಿಯೋದಲ್ಲಿ. ಯಾವ ರೀತಿ ಗೊತ್ತಿಲ್ಲದವ್ರಿಗೆ ಹೆಲ್ಪ್ ಆಗುತ್ತೆ, ಗೊತ್ತಿದ್ದಂಥವ್ರಿಗೆ ಪರವಾಗಿಲ್ಲ. ನೋಡಿ, ಇದೆ ನಯಪಾಲ್ ಅನ್ನೋ ಮಿಷಿನ್ನು ಹೊಸ್ದಾಗಿ ಬಂದಿದೆ. ಅವರು ಒಂದು ವರ್ಷ ಗ್ಯಾರಂಟಿ ಕೊಟ್ಟಿದ್ದಾರೆ. ಮಿಷಿನ್ನು ಕೂಡ ಅಡಾಪ್ಟ್ ಮಾಡಿದ್ವಿ, ಕರೆಂಟ್ ಮಿಷಿನ್ನು ಒಂದು ವರ್ಷ ಗ್ಯಾರಂಟಿ ಇದೆ. ಅವರು ಇದು ತುಂಬ ಚೆನ್ನಾಗಿದೆ, ಇದನ್ನೇ ತಗೊಳ್ಳಿ, ಹೊಸ್ದಾಗಿ ಬಂದಿದೆ, ತುಂಬ ಒಂದು ವರ್ಷ ಗ್ಯಾರಂಟಿ ಕೊಡ್ತೀನಿ, ಏನಾದರೂ ಪರವಾಗಿಲ್ಲ, ಅದಕ್ಕೆ ನಾನು ಗ್ಯಾರಂಟಿ ಅಂತ ಹೇಳಿದರು. ಹಾಗಾಗಿ ನಾವು ಸ್ವಲ್ಪ ಯೋಚನೆ ಮಾಡಿ ಇರಲಿ ಪರವಾಗಿಲ್ಲ ನೋಡೋಣ, ಏನಾದರೂ ಆದರೆ ವಾಪಸ್ ತೊಗೊತೀವಿ ಅಂತ ಹೇಳಿದ್ದಾರೆ, ಚೇಂಜ್ ಮಾಡ್ತೀವಿ ಅಂತಲೂ ಹೇಳಿದ್ದಾರೆ. ಹಾಗಾಗಿ ಇದನ್ನೇ ತೊಗೊಂಡ್ವಿ. ನಿಮಗೆ ಇಷ್ಟ ಆಯಿತಾ ಹೇಗೆ, ನಾನು ಯಾಕೆ ತೊಗೋಬೇಕಾಗಿತ್ತು, ಇಷ್ಟ ಆಗ್ತಿತ್ತಾ ಖಂಡಿತ ತಿಳಿಸಿ. ಎಲ್ಲನೂ ಸೇರಿ ಹದಿನಾಲ್ಕು ಸಾವಿರದ ಐನೂರ ಎಂಬತ್ತು ರೂಪಾಯಿ ಆಗಿದೆ ಎಲ್ಲ ಸೇರಿ ಟೋಟಲ್ ಒಂದು ಪ್ರತಿಯೊಂದನ್ನು ತೊಗೊಂಬಂದ್ವಿ. ಹಾಗಾಗಿ ಹದಿನಾಲ್ಕು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಆಗಿದೆ ನೋಡಿ ಫ್ರೆಂಡ್ಸ್ ನನ್ನ ಮಿಷಿನ್ ಟೋಟಲು. ಇಷ್ಟಂತೂ ಆಯಿತು. ನಿಮಗೆ ಹೆಂಗೆ ಅನ್ನಿಸ್ತು ಹೇಗೆ ಅನ್ನಿಸ್ತು ಅಂತಂದೇಳಿ ತಿಳಿಸಿ. ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ ಎಲ್ಲರೂ. ನಮಗೆ ಭಾಳ ದಿನದ ಕನಸು ಈಡೇರುತ್ತೆ ಅಂತಲೇ ಹೇಳ್ಬೋದು. ನಂದು ಫಸ್ಟಿಂದಿತ್ತು, ಅದು ಸರಿ ಇರಲಿಲ್ಲ, ಹಾಗೆ ನಮ್ಮ ಮಾವರ ಕಡೆ ಕೊಟ್ಟಿದ್ದೀವಿ. ಅದನ್ನು ಚೆ ಎಕ್ಸ್ಚೇಂಜ್ ಮಾಡಬೇಕಾದ್ರೆ ಇದು ಪೀಕೋ ಮಿಷಿನ್ ತೊಗೊಳೋಣ ಅಂದ್ಕೊಂಡಿದ್ದೀನಿ. ಇದು ಆಗಲಿ, ಏನಾದರೂ ಈ ಥರನೇ ಬರ್ತಾಯಿದ್ರು ಅಲ್ಲಿ ಏನಾದರೂ ತೊಗೊತೀನಿ, ಅದನ್ನು ಖಂಡಿತ ತೊಗೊತೀನಿ. ಓಕೆನಾ? ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ ಅಂತ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ comment ಮಾಡಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್ ಬಾಯ್ ಬಾಯ್.